ಇತ್ತೀಚೆಗೆ ಲವ್ ಜಿಹಾದ್ ಪುಸ್ತಕವನ್ನು ಕರ್ನಾಟಕದ ನಾಲ್ಕು ಜಿಲ್ಲೆಗಳಲ್ಲಿ ನಾವು ಪ್ರಕಾಶನ ಮಾಡಿ ಅದನ್ನು ಶಿವಮೊಗ್ಗ ಜಿಲ್ಲೆಯಲ್ಲೂ ಪ್ರತಿ ಜಿಲ್ಲೆಯಲ್ಲಿ ಮಾಡಬೇಕಂತ ನಿರ್ಧಾರ ಮಾಡಿದ್ವಿ. ಅದೇ ಪ್ರಕಾರ ಶಿವಮೊಗ್ಗ ಜಿಲ್ಲೆಯಲ್ಲಿ ಶಿವಮೊಗ್ಗ ನಗರದ ಒಂದು ಹಾಲ್ನಲ್ಲಿ ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ರಾತ್ರಿ ನನ್ನನ್ನು ಪೊಲೀಸ್ ತಡೆದ್ರು. ಎಸ್ ಪಿ ಅಲ್ಲಿಯ ಉದ್ದಟತನದಿಂದ ಡಿ ಸಿ ಅವರಿಗೆ ತಪ್ಪು ಮಾಹಿತಿ ಸಲ್ಲಿಸಿ ನನಗೆ ಒಂದು ವಾರದವರೆಗೆ ಜಿಲ್ಲಾ ನಿರ್ಬಂಧನೆ ಮಾಡಿದ್ದು ಅತ್ಯಂತ ಖಂಡನೀಯವಾದ. ಸೊ ನನ್ನ ವಕ್ತವ್ಯದಿಂದ, ನನ್ನ ಭಾಷಣದಿಂದ, ನನ್ನ ಹೇಳಿಕೆಯಿಂದ ಇಡೀ ರಾಜ್ಯದಲ್ಲಿ ಎಲ್ಲಾದರೂ ಗಲಾಟೆ, ಗಲಭೆ, ಗೊಂದಲ ಆಗಿದ್ದರೆ ನಾನು ನಾನು ಸವಾಲಾಗ್ತಾ ಇದ್ದೇನೆ. ಎಲ್ಲೂ ಗಲಾಟೆ ಆಗಿಲ್ಲ, ಎಲ್ಲೂ ಗೊಂದಲ ಆಗಿಲ್ಲ. ಸೊ ಈ ರೀತಿಯ ಹಿಂದುತ್ವದ ವಿಚಾರಧಾರೆಯನ್ನು ತಡೆಯುವಂಥದ್ದು ಕಾಂಗ್ರೆಸ್ಸಿನ ಮೊದಲಿನಿಂದ ನೀತಿ ಇದು. ಸೊ ಕಾಂಗ್ರೆಸ್ ಇದರ ಹಿಂದೆ ಇದೆ ಅಂತನ್ನುವಂಥದ್ದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇದನ್ನು ಮುಂದುವರಿಸಬೇಡಿ. ಬರೇ ಮುಸ್ಲಿಮರ ಓಟಿನಿಂದ ನೀವು ಗೆಲ್ಲಕ್ಕಾಗೋದಿಲ್ಲ, ಹಿಂದೂಗಳು ಓಟಿನಿಂದ ಮಾತ್ರ ಗೆಲ್ಲಕ್ಕೆ ಸಾಧ್ಯ ಇದೆ. ಸೊ ಹಿಂದೂಗಳೆಲ್ಲರೂ ತಿರುಗಿ ಬಿದ್ದರೆ ನೀವು ಕಸದ ತೊಟ್ಟಿಯಲ್ಲಿ ಹೋಗ್ತೀರಿ, ಸಮಾಧಿಗೆ ಹೋಗ್ತೀರಿ. ಮುಸ್ಲಿಮರಲ್ಲ, ನಿಮ್ಮನ್ನು ಯಾರೂ ತಡೆಯೋಕ್ಕಾಗೋದಿಲ್ಲ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ.
ರಾಜಕೀಯದಲ್ಲಿ ಬಂದರೆ ಡಿ ಸಿ ಎಂ ಅವರು ಡಿ ಕೆ ಶಿವಕುಮಾರ್ ಅವರಿಗೆ ಈಗ ಹಿಂದೂ ನೆನಪಾಯ್ತಾ, ಹಿಂದುತ್ವ ನೆನಪಾಯ್ತಾ, ಹಿಂದೂ ಜಪ ಮಾಡ್ತಾ ಇದ್ದಾರೆ.
ನೋಡಿ, ನಾನು ಡಿ ಕೆ ಸಿ ಅವರ ಹಿಂದುತ್ವ ಇದೆಲ್ಲ ನಾಟಕ ಮಾಡ್ತಾ ಇರುವಂಥದ್ದು ಒಪ್ಪೋದಿಲ್ಲ. ಅಧಿಕಾರ ಬೇಕು ಅಂತಂದರೆ ಯಾವಾಗ ಬೇಕಾದವಾಗ ಏನು ಬೇಕಾದ ಬಣ್ಣ ಬದಲಾಯಿಸೋದು ನಡೆಯೋದಿಲ್ಲ. ಅವರು ಮಾಡಿದಂಥ ದುಷ್ಕೃತ್ಯ ಏನಿದೆಯಲ್ಲ, ಹಿಂದೂ ವಿರೋಧಿ ನೀತಿ ಏನಿದೆಯಲ್ಲ, ಬಹಳ ಭಯಂಕರವಾಗಿದೆ. ಗಂಗಾ ನದಿಯಲ್ಲ, ಸಮುದ್ರದಲ್ಲಿ ಮುಳುಗಿದ್ರು ಆ ಪಾಪ ಹೋಗೋದಿಲ್ಲ ಅಂತ ಅನ್ನೋದು ನಡ್ಕೊಂಡು ದೇಶಕ್ಕೆ ಬಹಳ ದೊಡ್ಡ ಆಘಾತವನ್ನು ಮಾಡಿದಂಥ ಕಾಂಗ್ರೆಸ್ ಇರ್ಬೋದು, ಡಿ ಕೆ ಸಿ ಇರ್ಬೋದು, ನಿಮ್ಮ ಈ ಹಿಂದುತ್ವದ ನಾಟಕ ನಾನಂತೂ ಒಪ್ಪೋದಿಲ್ಲ, ನಮ್ಮ ಹಿಂದೂ ಸಮಾಜನೂ ಒಪ್ಪೋದಿಲ್ಲ ಅಂತನ್ನುವಂಥ ಇದ್ದೀನಿ. ಅಧಿಕಾರಕ್ಕೋಸ್ಕರ ಇದೆಲ್ಲ. ನಾಳೆ ಇದು ಇದು ಬದಲಾಯ್ತಂದ್ರೆ ಇನ್ನಷ್ಟು ಮತ್ತೆ ಮುಸ್ಲಿಮರು ಓಲೈಕೆ ಪ್ರಾರಂಭ ಮಾಡ್ತಾರೆ. ಸಮಾನತೆ ಹೇಳಿದಂಥ ಡಾಕ್ಟರ್ ಅಂಬೇಡ್ಕರ್ ಬಗ್ಗೆ ಯೋಚನೆ ಮಾಡೋದಿಲ್ಲ. They are our brothers ಅಂತ ಹೇಳಿದಂಥವ್ರು ಮರ್ತು ಬಿಟ್ರೆ. ಹಾಗಾದರೆ D D G Halli, K G Halli ಗಲಾಟೆ ಸಮಯದಲ್ಲಿ ಮಾಡಿದ ನೀವು ನಡ್ಕೊಂಡಂಥ ರೀತಿಯಾಗಿದೆ. ಕೊಲೆಗಳಾದಂಥ ಹಿಂದೂ ನಾಯಕರ ಕೊಲೆಗಳಾದಂಥ ಸಂದರ್ಭದಲ್ಲಿ ನೀವು ನಡ್ಕೊಂಡಂಥ ನಿಮ್ಮ ಹೇಳಿಕೆಗಳ ನೆನಪಿದೆ ನಿಮಗೆ? ಈಗ ಹಿಂದುತ್ವ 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 ಅಂತ ಹೇಳ್ಕೊಳ್ಳೋ ನೋ, ನಾನು ನಾನು ಇದನ್ನು ಒಪ್ಕೊಳ್ಳೋದಲ್ಲ, ಯಾವ ಹಿಂದೂ ಸಮಾಜ ಇದನ್ನು ಒಪ್ಕೊಳ್ಳೋದಲ್ಲ. ನಾಳೆ ಸೋನಿಯಾ ಗಾಂಧಿನೂ ಹೇಳ್ತಾಳೆ, ಹಾಗಾದ್ರೆ ಸೋನಿಯಾ ಗಾಂಧಿ ಕೂಡ ಹಿಂದುತ್ವದ ಒಪ್ಕೊಳ್ಳೋಕ್ಕಾಗತ್ತಾ? ಇದು ಸಾಧ್ಯ ಇಲ್ಲ. ಇದು ಈ ನಾಟಕ ಬಿಟ್ಟು ಬಿಡ್ರಿ ಅಂತ ಹೇಳ್ತಾರೆ.
ಅಧಿಕಾರ ಅಧಿಕಾರದ ಹಪಾಪಿಗೋಸ್ಕರ ಈ ಈ ರೀತಿ ಜಪ ಮಾಡ್ತಾ ಇದ್ದಾರೆ.
ಅಧಿಕಾರ ಅಧಿಕಾರನೇ ಇವರಿಗೆ. ಎಲ್ಲ ರಾಜಕೀಯ ಪಕ್ಷದವರಿಗೆ ಅಧಿಕಾರ ಮುಖ್ಯವಿನ ಹಿಂದುತ್ವ, ದೇಶ, ಧರ್ಮ, ಹಿಂದೂಗಳ ರಕ್ಷಣೆ, ಹಿಂದೂ ಸುರಕ್ಷತೆ ಅಂತನ್ನುವಂಥದ್ದು ಇಲ್ಲ ಅಂತನ್ನುವಂಥ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ.